ಇನ್ನು ಮತದಾನ ಅಂತ್ಯಕ್ಕೆ ಕೆಲವೇ ನಿಮಿಷಗಳು ಮಾತ್ರ ಬಾಕಿ ಉಳಿದಿದೆ. ಆಲ್ರೆಡಿ ಅಲ್ಲಿ ಇದ್ದರೆ, ಅಂದರೆ ಆಲ್ರೆಡಿ ವೋಟಿಂಗ್ ಆಗಿ ಬಂದಿದ್ರೆ ನೀವು, ಅವರು ವೋಟ್ ಮುಗಿಯೋ ತನಕ ಅಲ್ಲಿ ಅವಕಾಶ ಇರುತ್ತೆ. ಹೊಸದಾಗಿ ಬರೋದಕ್ಕೆ ಅವಕಾಶಗಳು ಅಂದರೆ ಆ ಥರ. ಈಗ ನೀವು ಒಂದು ನೂರು ಜನ ನಿಂತಿದ್ದಾರೆ ಅಂತ ಇಟ್ಕೊಳ್ಳಿ, ಏನು ರೀ ಮೂರು ನಿಮಿಷದಲ್ಲಿ ನೋ ನೋ ಹಂಗಲ್ಲ, ಅದು ಒಂದು ವೇಳೆ ಎಂಟು ಗಂಟೆ ಆದರೂ ಕೂಡ ಅವರು ಎಲ್ಲ ಮತದಾನ ಆದ ನಂತರ ಅದು ವೀಕ್ಷಕರಿಗೂ ಗೊತ್ತಿದೆ. ಆಮೇಲೆ ಗಡಿಬಿಡಿಯಲ್ಲಿ ಓಡೋಡಿ ಬಂದಂಥ ಮತದಾರರು ಜೆ ಪಿ ನಗರದ ಮತಗಟ್ಟೆಗೆ ಓಡೋಡಿ ಬರ್ತಾ ಇದ್ದಾರೆ, ಓಡೋಡಿ ಬಂದು ಮತದಾನ ಮಾಡ್ತಾರೆ. ಅದು ಏನಾಗುತ್ತೆ, ಮಾಡೋಣ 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 ಅಂತಿರುತ್ತೆ, ಅಚಾನಕ್ಕಾಗಿ ಟೈಮ್ ಹೋದದ್ದೇ ಗೊತ್ತಾಗೋದಿಲ್ಲ. ಆಮೇಲೆ ಈ ರೀತಿ ಅದಕ್ಕೆ ಒಂದು ಬಿ ಜೆ ಪಿ ಒಂದು ಒಳ್ಳೆ ಸ್ಟ್ರಾಟಜಿ ಮಾಡ್ತಾ ಇತ್ತು, ಹನ್ನೊಂದು ಗಂಟೆ ಒಳಗಾಗಿ ನೀವು ಮುಗಿಸ್ಬಿಡಿ ಅಂತ, ವೋಟ್ ಹಾಕೋದನ್ನು ಹನ್ನೊಂದು ಗಂಟೆ ಒಳಗಾಗಿ ಮುಗಿಸ್ಬಿಡಿ ಅಂತ. ಅದು ಈ ಅಮಿತ್ ಶಾ ಅವ್ರದ್ದೊಂದು ಲಾಜಿಕ್ ಏನಂತಂದರೆ, ನೀವು ಬೆಳ್ಳಂಬೆಳಗ್ಗೆ ಆ ಜೋಶ್ ಇರುತ್ತೆ, ಹನ್ನೊಂದು ಗಂಟೆ ಒಳಗೆ ಯಾರು ಗೆದ್ದಿದ್ದಾರೆ ಅನ್ನೋದು ನಿರ್ಧಾರವಾಗಿಬಿಡಬೇಕು ಅಂತೇಳಿ. ಸೊ ಮತದಾನ ಅಂತ್ಯಕ್ಕೆ ಕೆಲವೇ ನಿಮಿಷಗಳು ಬಾಕಿ ಇರುತ್ತೆ. ಒಂದು ವೇಳೆ ಲೈನಲ್ಲಿದ್ದವರಿಗೆ ಅವಕಾಶ ಇರುತ್ತೆ, ಎಷ್ಟೊತ್ತಾದ್ರೂ ತನಕ ಅವಕಾಶಗಳಿರುತ್ತೆ. ನೋಡಿ, ಕೆಲವರೆಲ್ಲ ಓಡೋಡಿ ಬಂದು ಮತದಾನ ಮಾಡಿದ್ದಾರೆ. ಇನ್ನು ಕೆಲವರಿಗೆ ಶುಕ್ರವಾರ ಆಗಿರೋ ಕಾರಣಕ್ಕಾಗಿ ಕೆಲವು ಕಡೆ ಆಫೀಸ್ ಮತ್ತೊಂದು ಮಗದೊಂದೆಲ್ಲ ಇರುತ್ತೆ. ಒಂದೊಮ್ಮೆ ರಜೆ ಎಲ್ಲ ಕೊಡ್ತಾಯಿದ್ರು ಕೆಲವು ಸರ್ಕಾರಿ ಇದಕ್ಕೆ ಕೊಡ್ತಾರ ಏನು, ಒಮ್ಮೆ ಮತದಾನ ಮಾಡು ಆ ಅಂಚೆ ಮೂಲಕ ಅಧಿಕಾರಿಗಳಿಗೆ ಮಾತ್ರ, ಎಲ್ಲರಿಗೂ ಇರೋದಿಲ್ಲ.
ಅಂಚೆ ಮೂಲಕ ಮತದಾನ ಮಾಡೋ ಆಯ್ಕೆ ಇರುತ್ತೆ ಅವ್ರಿಗೆ. ಹಾ,
ಈ ಇದಕ್ಕೆ ಸಂಬಂಧಪಟ್ಟಾಗೆ ಈಗ ಫಾರ್ ಎಕ್ಸಾಂಪಲ್ ಹಾಂ ಚುನಾವಣೆ ತೊಡಗುವ ಟೀಚರ್ಸ್ ಮತ್ತೊಂದು ಅವ್ರು ಬೇರೆ ಕಡೆ ಹೋಗಿರ್ತಾರೆ, ಅಲ್ಲಿಂದ ಅವ್ರಿಗೆ ಮಾತ್ರ ಅವಕಾಶ ಇರುವಂಥದ್ದು, ಎಲ್ರಿಗೂ ಇರೋದಿಲ್ಲ.
ಎಸ್ಪೆಷಲಿ ಚುನಾವಣೆಯಲ್ಲಿ ತೊಡಗೋ ಸಿಬ್ಬಂದಿಗೆ. ಹಾ,
ಆದರೆ ವಯಸ್ಸಾದವರಿಗೆ ಒಂದು ಅವಕಾಶ ಇತ್ತು ಮನೆಗೆ ಬಂದು ವೋಟಿಂಗ್ ಮಾಡೋದಕ್ಕೆ. ಎನಿವೇ ಇನ್ ಫ್ಯೂಚರ್ ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ. ಓಕೆ.
ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಹೇಳಿ. ಬೆಂಗಳೂರು ಶಹರದಲ್ಲಿ ಪ್ರತಿ ಸಾರಿಯೂ ಕೂಡ ಮತದಾನ ಪ್ರಕ್ರಿಯೆ ಅತ್ಯಂತ ನೀರಸವಾಗಿ ಸಾಗುತ್ತೆ ಅನ್ನುವಂಥದ್ದು. ಕಳೆದ ಸಾರಿಯೂ ಕೂಡ ಇದೇ ರೀತಿಯ ವಿಚಾರ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಬೆಂಗಳೂರಿಗರು ಕಾವೇರಿ ನೀರು ಕೇಳ್ತೀರಿ, ಏರಿಯಾ ಸ್ವಚ್ಛ ಇಲ್ಲ ಅಂತ ಕಾರ್ಪೊರೇಟರ್ ಮೇಲೆ, ಎಂ ಎಲ್ ಎ ಮೇಲೆ, ಎಂ ಪಿ ಮೇಲೆ ಕಂಪ್ಲೇಂಟ್ ಮಾಡ್ತೀರಿ. ಆದರೆ ನಿಮ್ಮ ಮೂಲಭೂತ ಹಕ್ಕು
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ. ಆ ಭಾಷೆಯದೇ ಬೆಳ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಮತದಾನ ಪ್ರಕ್ರಿಯೆ ಒಂದು ಪವಿತ್ರವಾದಂತಹ ಹಬ್ಬ, ಪವಿತ್ರವಾದಂತಹ ಹಕ್ಕು. ಅದರಲ್ಲಿ ನೀವು ಸಕ್ರಿಯವಾಗಿ ಭಾಗಿಯಾಗುವುದಿಲ್ಲ. ನಿಮ್ಮ ಮತ ಚಲಾವಣೆಯನ್ನ ಮಾಡಲಿಲ್ಲ ಅಂತಂದ್ರೆ ನೀವು ಕೇಳುವ ಹಕ್ಕನ್ನು ಕೂಡ ಕಳ್ಕೊಳ್ತೀರಿ. ನೀವು ಮತ ಚಲಾವಣೆ ಮಾಡಲಿಲ್ಲ ಅಂತಂದ್ರೆ ಯಾರನ್ನ ಪ್ರಶ್ನೆ ಮಾಡ್ತೀರಿ, ಏನಂತ ಪ್ರಶ್ನೆ ಮಾಡ್ತೀರಿ, ಆ ನೈತಿಕತೆ ನಿಮ್ಗೆ ಇರುತ್ತಾ ಅನ್ನುವಂತಹ ಪ್ರಶ್ನೆ ಕಳೆದ ಸಾರಿಯೂ ಕೂಡ ಕೇಳಲಾಗಿತ್ತು. ಹಾಗೇನು ಈ ಸಾರಿಯೂ ಕೂಡ ಕೇಳುವಂತಹ ಪರಿಸ್ಥಿತಿ ಬಂದಿದೆ. ಬೆಂಗಳೂರಿನ ಜನ ವೀಕೆಂಡ್ ಮೂಡಲ್ಲಿ ಇರೋದರ ಜೊತೆಗೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದರ ಬಗ್ಗೆ ಸ್ವಲ್ಪ ಅರಿತಿದ್ರೆ ಇನ್ನೂ ಒಳ್ಳೆ ಪ್ರತಿಶತ ಮತದಾನ ಆಗ್ತಿತ್ತೋ ಏನೋ. ಆದ್ರೆ ಈಗ ಇನ್ನೊಂದು ಐದು ನಿಮಿಷನೋ ಹತ್ತು ನಿಮಿಷನೋ ಬಾಕಿ ಇದ್ದಾಗ ಎಲ್ಲರೂ ಓಡ್ ಬಂದ್ರೆ ಅಲ್ಲಿ ವೈಟ್ ಲೈನ್ ಮೀರಿ ಯಾರನ್ನೂ ಬಿಡದೇ ಇರ್ಬೋದು.
ಓಕೆ, ಬನ್ನಿ, ನಮ್ಮ ಇಡೀ ರಿಪೋರ್ಟರ್ಸ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಂಜಿತ್ ರಂಜಿತ್ ಸರ್ವಜ್ಞ ನಗರದಿಂದ, ಸದಾಶಿವನಗರದಿಂದ ರಂಜಿತ್, ವಿನೋದ್ ಮೈಸೂರಿಂದ, ನಾಗೇಂದ್ರ ಬಾಬು ಲಾಲ್ಬಾಗ್, ಬಸವರಾಜು ವಿಜಯನಗರದಿಂದ, ಸುರೇಶ್ ಜೆ ಪಿ ನಗರದಿಂದ, ಎಲ್ಲ ನಮ್ಮ ರಿಪೋರ್ಟರ್ಸ್ ಬೆಳಗಿನಿಂದ. ಆಮೇಲೆ ಸವಿತಾ ಅವರು ಕೂಡ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆ ಇದ್ದಾರೆ. ಮೊದಲು ರಂಜಿತ್ ಬಳಿ ಹೋಗ್ತೀನಿ. ಎಸ್ ರಂಜಿತ್, ಹೇಗಿದೆ ಅಲ್ಲಿ ಮತಗಟ್ಟೆಗಳು? ಜನ ಖಾಲಿ ಆದ್ರ? ಇನ್ನೂ ಬಂದವರು ಇದ್ದಾರಾ? ಯಾಕಂದ್ರೆ ಈಗ ಕೊನೆಗಳಿಗೆಯಲ್ಲಿ ಬಂದವರಿದ್ದಾರಾ? ಒಂದು ಮಾತನ್ನು ಹೇಳ್ತಾ ಇದೆ, ಇವತ್ತು ಶುಕ್ರವಾರ ನಮಾಜ್ ಕಾರಣಕ್ಕಾಗಿ ಕೆಲವರೆಲ್ಲ ಆ ಮಧ್ಯಾಹ್ನದ ಹೊತ್ತಿಗೆ ಬರೋಕ್ಕಾಗೋದಿಲ್ಲ, ಅವರೆಲ್ಲ ಬರ್ತಾ ಇದ್ದಾರಾ? ಹೇಗಿದೆ ಪರಿಸ್ಥಿತಿ ಸದಾಶಿವನಗರದಲ್ಲಿ?
ಜಯಪ್ರಕಾಶ್ ಶೆಟ್ರೆ, ನಾನಿರೋದು ಸದಾಶಿವನಗರ. ಇದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಬರುತ್ತೆ. ಆರು ಗಂಟೆಗೆ ಸದಾಶಿವನಗರದ ಈ ಒಂದು ಪೂರ್ಣ ಪ್ರಜ್ಞಾ ಕಾಲೇಜಿನ ಈ ಗೇಟ್ ಅನ್ನ ಕ್ಲೋಸ್ ಮಾಡಿದ್ದಾರೆ. ಒಳಗಡೆ ಬಂದವರು ಯಾರೂ ಇಲ್ಲ. ನೀವಾಗ್ಲೇ ಹೇಳ್ತಾ ಇದ್ರಿ, ಮತದಾನ ಈ ಬಾರಿ ಮಂಕಾಗಿದೆ. ಇನ್ನೂರ ನಲವತ್ತ ಏಳು ಅಭ್ಯರ್ಥಿಗಳು, ಎರಡು ಕೋಟಿಯ ಎಂಬತ್ತೆಂಟು ಲಕ್ಷ ಮತದಾರರು. ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೊಂದು ಪುರುಷ ಮತದಾರರು, ಆರು ಮಹಿಳಾ ಮತದಾರರು. ಇವರೆಲ್ಲರ ಭವಿಷ್ಯ ಇ ವಿ ಎಂನಲ್ಲಿ ಭದ್ರವಾಗಿದೆ. ಸ್ಟ್ರಾಂಗ್ ರೂಮ್ಗೆ ಇನ್ನೇನೋದನ್ನ ತೆಗೆದುಕೊಂಡು ಹೋಗ್ತಾರೆ. ಆ ಮೂಲಕ ಜೂನ್ ನಾಲ್ಕನೇ ತಾರೀಕಿಗೆ ಅವರ ಹಣೆ ಬರಹ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ. ನೀವು ಹೇಳ್ತಾ ಇದ್ರಿ ಬೆಳಿಗ್ಗೆ ಬರ್ತಾರೆ ಅಂತ ಅನ್ಕೊಂಡ್ರು, ಕಂಟಿನ್ಯೂಸ್ ಆಗಿ ರಜೆ ಇರೋದ್ರಿಂದಾಗಿ ಬರ್ಲಿಲ್ವೇನೋ ಅಥವಾ ಲೇಟ್ ಆಗುತ್ತೇನೋ ಅನ್ನೋದಿತ್ತು. ಬಿಸಿಲಿದ ಬಿಸಿಲು ಏರ್ತಾ ಇದ್ದಂಗೆ ಹನ್ನೊಂದು ಗಂಟೆ ನಂತರ ಕಡಿಮೆ ಆಯ್ತು. ಮೂರು ಗಂಟೆ ನಂತರ ಮತ್ತೆ ಮತದಾರರು ಬರ್ಬಹುದು ಮತಗಟ್ಟೆಗಳಿಗೆ ಅಂತ ಹೇಳಿ ನಾವೆಲ್ಲರೂ ಅಂದ್ಕೊಂಡಿದ್ವಿ. ಆದ್ರೆ ಆಗ್ಲಿಲ್ಲ. ಈಗ ಆರು ಗಂಟೆ ಕಂಪ್ಲೀಟ್ ಖತಮ್. ಇನ್ನೇನಿದ್ರು ಕೂಡ ಐದು ವರ್ಷ ನಾವು ಮತದಾನ ಮಾಡಿಲ್ಲ ಅಂತ ಹೇಳಿದ್ರೆ ಕೇಳೋ ಅಧಿಕಾರ ಕೂಡ ನಮಗಿಲ್ಲ. ಜಯಪ್ರಕಾಶ್ ಶೆಟ್ರೆ, ಈ ಬಾರಿ ಅಂತೂ ಒಂದು ರೀತಿಯಲ್ಲಿ ಎಷ್ಟೇ ಜಾಗೃತಿ ಮೂಡಿಸಿದ್ರು ಕೂಡ, ಎಷ್ಟೇ ಜನರಿಗೆ ಮತದಾನದ ಆ ಗಂಭೀರತೆಯನ್ನ ತಿಳಿ ಹೇಳಿದ್ರು ಕೂಡ, ಮತದಾನ ಪ್ರಕ್ರಿಯೆಯಲ್ಲಿ ಅಥವಾ ಮತದಾನದ ಈ ಹಬ್ಬದಲ್ಲಿ ಭಾಗಿಯಾದಂತ ಜವಾಬ್ದಾರ ನಾಗರಿಕರು, ಅದರಲ್ಲೂ ಬೆಂಗಳೂರಿನ ಜನರು, ವಿದ್ಯಾವಂತರು, ತಿಳುವಳಿಕೆ ಇರುವಂತಹ ಯುವ ಜನರು ಬಹಳ ಕಡಿಮೆ. ಅದೊಂದು ಬೇಸರದ ಸಂಗತಿ ಇದು. ಈ ಇವತ್ತಿನ ಮತದಾನದ ಚಿತ್ರಣ, ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಡೆದಂತ ಮತದಾನದ ಪ್ರಕ್ರಿಯೆಯಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇನ್ನೇನು ಕೆಲವೇ ಮಿನಿಟ್ನಲ್ಲಿ ನನ್ನ ಕಲೀಗ ಝೂಮ್ ಮಾಡಿ ತೋರಿಸ್ಬೇಕು, ಮುಂದ್ಗಡೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಅಲ್ಲಿ ನೋಡಿ ಎಲ್ಲವನ್ನು ಪ್ಯಾಕ್ ಮಾಡ್ತಾ ಇದ್ದಾರೆ. ಪ್ಯಾಕ್ ಮಾಡಿದಂತಹ ಆ ಇ ವಿ ಎಂ ಮಷಿನ್ಗಳನ್ನ ತೆಗೆದುಕೊಂಡು ಹೋಗಿ ಸ್ಟ್ರಾಂಗ್ ರೂಮ್ಗೆ ತೆಗೆದುಕೊಂಡು ಹೋಗ್ತಾರೆ. ಮಲ್ಲೇಶ್ವರಂನ ಕೇಂದ್ರೀಯ ವಿದ್ಯಾಲಯದ ಸ್ಟ್ರಾಂಗ್ ರೂಮ್ನಲ್ಲಿ ಆ ಎಲ್ಲ ಮತಯಂತ್ರಗಳನ್ನ ಬಿಗಿ ಬಂದೋಬಸ್ತ್ನಲ್ಲಿ ಸುರಕ್ಷಿತವಾಗಿಡ್ತಾರೆ. ಜೂನ್ ನಾಲ್ಕನೇ ತಾರೀಕು ಅದನ್ನು ಓಪನ್ ಮಾಡ್ತಾರೆ. ಎಲ್ಲರ ಭವಿಷ್ಯವೂ ಕೂಡ ಅದರಲ್ಲಿ ನಿರ್ಧಾರ ಆಗುತ್ತೆ. ಜಯಪ್ರಕಾಶ್ ಶೆಟ್ರೆ, ಸದ್ಯಕ್ಕಂತೂ ಮತದಾನಕ್ಕೆ ನೀರಸ ಪ್ರತಿಕ್ರಿಯೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಶೆಟ್ರೆ.
ಎಸ್ ರಂಜಿತ್, ಮತ್ತಷ್ಟು ಮಾಹಿತಿಯನ್ನು ನಿಮ್ಮಿಂದ ಕಲೆ ಹಾಕ್ತೀವಿ.
ವಿನೋದ್,
ವಿನೋದ ನೇರ ಸಂಪರ್ಕದಲ್ಲಿದ್ದಾರೆ. ವಿನೋದ, ಫ್ರಮ್ ಬಿಗಿನಿಂಗ್ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಭಾರಿ ಸೌಂಡ್ ಮಾಡಿತ್ತು. ಈಗ ಎಲ್ಲವೂ ಶಾಂತವಾಗಿದೆ, ಮತದಾನ ಅಂತ್ಯವಾಗಿದೆ.
Maharaja versus common man.
Maharaja versus common man. So ಯಾವ ರೀತಿಯ ಚಿತ್ರಣ ಈಗ ಸಿಗ್ತಾ ಇದೆ ಆಫ್ಟರ್ ಎಲೆಕ್ಷನ್?
ಶ್ರೀಪಾದ್, ಮೈಸೂರಿನಲ್ಲಿ ಐದು ಗಂಟೆಯ ತನಕವರೆಗೂ ಕೂಡ ಶೇಕಡ ಅರವತ್ತೈದರಷ್ಟು ಮತದಾನ ಆಗಿದೆ. ಆ ಇಲ್ಲಿ ಒಂದು ಗಂಟೆಯಲ್ಲಿ ಆಗಿರುವಂತಹ ಮತದಾನದ ಬಗ್ಗೆ ಮಾಹಿತಿಗಳು ಇನ್ನಷ್ಟೇ ಲಭ್ಯ ಆಗಬೇಕಾಗಿದೆ. ಈಗಾಗಲೇ ಆ ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರ ಆಗಿದೆ. ಆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತಯಂತ್ರಗಳನ್ನು ಕೂಡ ಡಿಮಸ್ಟರಿಂಗ್ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ತದನಂತರದಲ್ಲಿ ಎಲ್ಲ ಮತಯಂತ್ರಗಳನ್ನ ಕಲೆಕ್ಟ್ ಮಾಡಿದ ನಂತರದಲ್ಲಿ ಆ ಅಂದಾಜು ಇವತ್ತು ಮಧ್ಯರಾತ್ರಿ ಆದರೂ ಆಗ್ಬೋದು, ಆ ಏನು ಸ್ಟ್ರಾಂಗ್ ರೂಮ್ಗೆ ತೆಗೆದುಕೊಂಡು ಹೋಗ್ತಾರೆ. ಇನ್ನು ಮೈಸೂರಿನಲ್ಲಿ ಹೇಳಬೇಕು ಅಂತಂದ್ರೆ ಪಿರಿಯಾಪಟ್ಟಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾನ ಆಗಿದೆ, ಶೇಕಡ ಎಪ್ಪತ್ತರಷ್ಟು ಮತದಾನ ಆಗಿದೆ. ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಆ ಒಂದು ರೀತಿಯಾದಂತಹ ಉತ್ತಮವಾದಂತಹ ರೆಸ್ಪಾನ್ಸ್ ಮೈಸೂರಿನ ಜನತೆಯಿಂದ ವ್ಯಕ್ತ ಆಗಿರುವಂಥದ್ದು. ಕಳೆದ ಬಾರಿ ಕೇವಲ ಅಂದರೆ ಶೇಕಡವಾರು ಎಪ್ಪತ್ತರಷ್ಟು ಮತದಾನ ಆಗಿತ್ತು. ಈ ಬಾರಿ ಅದು ಸುಮಾರು ಒಂದು ಎಪ್ಪತ್ತೈದಕ್ಕೆ ಹೋಗಿ ನಿಲ್ಲುವಂತಹ ಸಾಧ್ಯತೆ ಇದೆ. ಕಳೆದ ಬಾರಿಗೆ ಹೋಲಿಸ್ಕೊಂಡ್ರೆ ಸುಮಾರು ಐದರಷ್ಟು ಮತದಾನ ಇನ್ಕ್ರೀಸ್ ಆಗಿರುವಂಥದ್ದು. ಆ ಸಾಕಷ್ಟು ಬೆಳಗ್ಗೆಯಿಂದಲೂ ಕೂಡ ಏಳು ಗಂಟೆಯಿಂದಲೂ ಕೂಡ ಆ ಎಲ್ಲ ಮತದಾರರು ಕೂಡ ಸಾಕಷ್ಟು ಉತ್ಸಾಹದಿಂದ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ರು. ಬಹಳ ಪ್ರಮುಖವಾಗಿ ಮೈಸೂರಿನ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿದೆ, ನರಸಿಂಹರಾಜ ಇರ್ಬೋದು, ಚಾಮರಾಜ ಇರ್ಬೋದು, ಕೆ ಆರ್ ಇರ್ಬೋದು, ಜೊತೆಗೆ ಚಾಮುಂಡೇಶ್ವರಿ ಕ್ಷೇತ್ರಗಳಲ್ಲಿ ಮತದಾನ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇರುವಂಥದ್ದು. ಅಂದರೆ ಕೇವಲ ಒಂದು ಐವತ್ತೈದು ಅರವತ್ತು ಪರ್ಸೆಂಟ್ ಅಷ್ಟು ಮತದಾನ ಆಗಿದೆ. ಇಲ್ಲಿ ಉಳಿದಂತೆ ಪಿರಿಯಾಪಟ್ಟಣ ಇರ್ಬೋದು, ಹುಣಸೂರು ಇರ್ಬೋದು, ಮಡಿಕೇರಿ ಜಿಲ್ಲೆಯಲ್ಲೂ ಕೂಡ ಅತಿ ಹೆಚ್ಚು ಮತದಾನ ಆಗಿದೆ. ಸೊ ಹೀಗಾಗಿ ಶೇಕಡವಾರು ಮತದಾನದಲ್ಲಿ ಶೇಕಡ ಐದರಷ್ಟು ಮತದಾನ ಇನ್ಕ್ರೀಸ್ ಆಗಿರೋ ಕಾರಣಕ್ಕಾಗಿ ಇದು ಯಾರಿಗೆ ಪ್ಲಸ್ ಆಗುತ್ತೆ, ಯಾರಿಗೆ ಮೈನಸ್ ಆಗುತ್ತೆ ಅನ್ನೋದು ಈಗಾಗಲೇ ಚರ್ಚೆಗಳು ಕೂಡ ಶುರು ಆಗಿರುವಂಥದ್ದು. ಯಾವ ಭಾಗದಲ್ಲಿ ಯಾವ ಬೂತ್ನಲ್ಲಿ ನಮಗೆ ಎಷ್ಟು ಮತ ಬಂದಿರುತ್ತೆ, ಯಾವ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಲೀಡ್ ಬರುತ್ತೆ ಅನ್ನೋದು ಕೂಡ ಈಗಾಗಲೇ ಎಲ್ಲ ಬೂತ್ ಏಜೆಂಟ್ ಇರ್ಬೋದು ಎಲ್ಲರೂ ಕೂಡ ಈಗಾಗಲೇ ಪರ್ಸೆಂಟೇಜ್ ಆಫ್ ವೋಟನ್ನ ಲೆಕ್ಕ ಹಾಕ್ತಾ ಇದೆ.
ಆದರೆ ವಿನೋದ್ ವಿನೋದ್ ಒಂದು ವಿನೋದ್ ವಿನೋದ್ ಮಂಡ್ಯ ಮಂಡ್ಯ ಮೈಸೂರು ಮಂಡ್ಯ ಮೈಸೂರು ಭಾಗಗಳಲ್ಲಿ ಬೆಟ್ಟಿಂಗ್ ಶುರು ಆಗುತ್ತೆ ಬೆಟ್ಟಿಂಗ್ ಶುರು ಆಗುತ್ತೆ ಯಾರೋ ಕೇಳ್ತಾ ಇದ್ರು, ಆ ಬೆಟ್ಟಿಂಗ್ಗಳೆಲ್ಲ ಮಂಡ್ಯ ಮೈಸೂರು ಭಾಗದಲ್ಲಿ ಜಾಸ್ತಿ ಇರುತ್ತೆ.
ಜೊತೆಗೆ.
ಎನಿವೇ, ಈಗ ವಿಜಯ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿಜಯ್, ನಿಮ್ಮ ಅಪ್ಡೇಟು.
ಜಯಪ್ರಕಾಶ್, ನಾನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ನೂರ ಅರವತ್ತೊಂಬತ್ತನೇ ಬೂತ್ನಲ್ಲಿದ್ದೇವೆ. ಆರು ಗಂಟೆ ಸಮಯದಲ್ಲಿ ಕೂಡ ಕರೆಕ್ಟಾಗಿ ಗೇಟನ್ನು ಕ್ಲೋಸ್ ಮಾಡಿದ್ರು. ಈ ಬೂತಲ್ಲಿ ನಲವತ್ತ ಎಂಟರಷ್ಟು ಮಾತ್ರ ಮತದಾನ ಆಗಿರುವಂಥದ್ದು. ಅಂದರೆ ಓವರ್ ಆಲ್ ಆಗಿ ಇಲ್ಲಿವರೆಗೂ ಅರವತ್ಮೂರು ಪರ್ಸೆಂಟೇಜು ಏನು ಕರ್ನಾಟಕದಲ್ಲಿ ಅಂದ್ರೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಆಗಿರೋದು, ಇನ್ನೊಂದು ಏಳು ಪರ್ಸೆಂಟ್ ಜಾಸ್ತಿ ಆದ್ರೂ ಕೂಡ ಒಂದು ಎಪ್ಪತ್ತು ಪರ್ಸೆಂಟು. ಬೆಂಗಳೂರಿನ ಮೂರು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಐವತ್ತು ಅನ್ನ ಅಷ್ಟರ ಮಟ್ಟಿಗೆ ಮಾತ್ರ ದಾಟಿರುವಂಥದ್ದು. ಅಂದ್ರೆ ಅರ್ಧಕ್ಕರ್ಧ ಜನ ಮತದಾನನೇ ಮಾಡಿಲ್ಲ. ಅಂದ್ರೆ ಇನ್ನೂ ಕೂಡ ಕೇವಲ ಐವತ್ತರಷ್ಟು ಮಾತ್ರ. ಆ ಉಳಿದಂತ ಐವತ್ತರಷ್ಟು ಜನ ಮತದಾನ ಮಾಡಿದ್ರೆ ಭವಿಷ್ಯವನ್ನ ನಿರ್ಧರಿಸುವಂತ ಇಡೀ ಲೋಕ ಅಂದ್ರೆ ಅಭ್ಯರ್ಥಿಯನ್ನ ಭವಿಷ್ಯವನ್ನ ನಿರ್ಧರಿಸಿರುವಂತ ಶೇಕಡ ಅರ್ಧದಷ್ಟು ಜನ ಮತದಾನ ಹೊರಗಡೆ ಉಳಿದಿರುವಂತದ್ದು. ಅಂದ್ರೆ ಬೆಂಗಳೂರು ನಾಗರಿಕರಿಗೆ ಜವಾಬ್ದಾರಿ ಇಲ್ವಾ ಅನ್ನುವಂಥದ್ದು ಕೂಡ. ಯಾಕಂದ್ರೆ ಎಲ್ಲಾ ಸವಲತ್ತುಗಳನ್ನ ಕೇಳ್ತಾರೆ, ಇಡೀ ದೇ ರಾಜ್ಯಾದ್ಯಂತ ಆಗುವಂತ ಎಲ್ಲಾ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ, ಮತ್ತೆ I T hub ಬೇರೆ ಇರುವಂತದ್ದು ಎಲ್ಲವನ್ನು ಕೂಡ ಮಾತಾಡ್ತಾರೆ. ಶೇಕಡ ಐವತ್ತೈವತ್ತೈದಷ್ಟು ಮಾತ್ರ ಮತದಾನ ಆಗಿರುವುದು ಅಂತಂದ್ರೆ ನಿಜಕ್ಕೂ ಕೂಡ ಇದು ದುರಂತನೇ ಕೂಡ ಸರಿ. ಯಾಕಂದ್ರೆ ಚುನಾವಣಾ ಆಯೋಗ ಸೇರಿದಂತೆ ಪೊಲೀಸ್ ಇಲಾಖೆ ಎಲ್ಲವೂ ಕೂಡ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿತ್ತು ಮತ್ತು ಮತದಾನ ಸುಲಭ ಆಗುವ ನಿಟ್ಟಿನಲ್ಲಿ ಕೂಡ ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಂಡ್ರು ಕೂಡ ಮತದಾರರು ಮನೆಯಲ್ಲೇ ಉಳಿದಿರುವಂಥದ್ದು ಇದು ನಿಜಕ್ಕೂ ಕೂಡ ದುರಂತ. ಈಗ ಯಾವುದೂ ಕೂಡ ಏನು ಯಾವುದು ಸಮಸ್ಯೆ ಆಗದ ರೀತಿಯಲ್ಲಿ ಈಗ ಮತದಾನ ಆಗಿರುವಂಥದ್ದು ಬೆಂಗಳೂರು ಮೂರು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ. Jayaprakash.
Fine Vijay, ಸಂಪರ್ಕದಲ್ಲೇ ಇರಿ.
Okay, thank you.
ಇನ್ನು ನಮ್ಮ ರಿಪೋರ್ಟರ್ ಬಸವರಾಜ್ ಕೂಡ ಈ ಬಗ್ಗೆ ಅಪ್ಡೇಟ್ಸ್ ಅನ್ನು ಕೊಡ್ತಾರೆ. ಬಸವರಾಜ್, ತಾವೆಲ್ಲಿದ್ದೀರಿ? ಆರು ಗಂಟೆ ಮೇಲೆ ಸಮಯ ಆಯಿತು, ಗೇಟ್ ಎಲ್ಲ ಕ್ಲೋಸ್ ಮಾಡಿರ್ತಾರೆ. ಯಾವ ರೀತಿ ರೆಸ್ಪಾನ್ಸ್ ಇತ್ತು ಅಂತ ಕೇಳೋದಕ್ಕಿಂತ ಯಾಕೆ ಈ ರೀತಿಯ ರೆಸ್ಪಾನ್ಸ್ ಅಂತ ಕೇಳೋ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಏನ್ ಹೇಳ್ತೀರಿ?
ಒನ್ ಮಿನಿಟ್ ರಿಪೋರ್ಟಲ್ಲಿ ಹೇಳ್ಬೇಕು, ಒನ್ ಮಿನಿಟ್ ರಿಪೋರ್ಟ್.
ಹಾ.